ಈಡೆನ್ಸ್ ನ ಫಲಶ್ರುತಿಗಳ ಪಟ್ಟಿಗೆ ಮತ್ತೊಂದು ಫಲಶ್ರುತಿ ಸೇರ್ಪಡೆ ಆಗ್ತಾ ಇದೆ. ಗಟ್ವಾಡಿ ಗ್ರಾಮದಲ್ಲಿ ಬೆಳಕಿನ ಭಾಗ್ಯ ಸಿಗ್ತಾ ಇದೆ. ಬನ್ನಿ ಕುರಿತು ಒಂದು ಫುಲ್ ಪ್ಲೇಟ್ ಕೂಡ ಇದೆ. ಎಸ್, ಏನು ಈಡೆನ್ಸ್ ನ್ಯೂಸ್ ವರದಿಗೆ ಗ್ರಾಮಕ್ಕೆ ಸಿಕ್ತು ವಿದ್ಯುತ್ ಭಾಗ್ಯ. ಇನ್ನು ಈಡೆನ್ಸ್ ಬೆಳಕಿನ ಭಾಗ್ಯಕ್ಕೆ ಸಿಕ್ತು ಬಿಗ್ ಇಂಪ್ಯಾಕ್ಟ್. ಕತ್ತಲೆಯಲ್ಲಿ ದಿನ ದೂಡ್ತಿದ್ದಂತ ನಂಜನಗೂಡಿನ ಗಟ್ವಾಡಿ ಜನ ಈಗ ಬೆಳಕಿಗೆ ಬಂದಿದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ವಿದ್ಯುತ್ ದೀಪವಿಲ್ಲದೆ ಅಲ್ಲಿನ ನಿವಾಸಿಗಳು ಪರದಾಟವನ್ನ ಮಾಡ್ತಾ ಇದ್ರು. ಈ ಬಗ್ಗೆ ಈಡೆನ್ಸ್ ಸುದ್ದಿಯನ್ನ ಕೂಡ ಬಿತ್ತರಿಸಿತ್ತು. ಈಗ ವರದಿಗೆ ಎಚ್ಚೆತ್ತಂತ ಅಧಿಕಾರಿಗಳು ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಿದ್ದಾರೆ. ಇದು ನಮ್ಮ ಈಡೆನ್ಸ್ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಗಟ್ಟವಾಡಿಗರ ಕತ್ತಲೆ ಬದುಕಿಗೆ ಫುಲ್ ಸ್ಟಾಪ್ ಇಟ್ಟಂತ ಈಡೆನ್ಸ್ ವರದಿ. ಈಡೆನ್ಸ್ ಫಲಶ್ರುತಿಗೆ ಸಾರ್ವಜನಿಕರಿಂದ ಈಗ ವ್ಯಾಪಕವಾಗಿ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದಲ್ಲ ಎರಡಲ್ಲ ಹದಿನೈದು ವರ್ಷಗಳಿಂದ ವಿದ್ಯುತ್ ದೀಪವಿಲ್ಲದೆ ನಿವಾಸಿಗಳು ಪರದಾಟವನ್ನ ಮಾಡ್ತಾ ಇದ್ರು. ಈ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿದ್ವಿ. ನಂತರ ಗ್ರಾಮಕ್ಕೆ ಭೇಟಿಯನ್ನ ನೀಡಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿದ್ದಾರೆ. ಈಗ ಕಂಬಗಳ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಒಂಬತ್ತು ವಿದ್ಯುತ್ ಕಂಬಗಳನ್ನ ನೆಟ್ಟು ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಿರುವಂತದ್ದು. ಈಗ ಸಾರ್ವಜನಿಕರು ವ್ಯಾಪಕವಾಗಿ ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಡೆನ್ಸ್ ನ್ಯೂಸ್ ವರದಿಗೆ ಗ್ರಾಮಕ್ಕೆ ಸಿಕ್ತು ವಿದ್ಯುತ್ ಭಾಗ್ಯ. ಗಟ್ವಾಡಿ ಜನರ ಬದುಕಿಗೆ ಒಂದು ರೀತಿಯಾಗಿ ಬೆಳಕು ಬಂದಿದೆ ಅಂತಾನೆ ಹೇಳ್ಬೋದು. ನಮ್ಮ ಈಡೆನ್ಸ್ ಬೆಳಕಿನ ಭಾಗ್ಯಕ್ಕೆ ಸಿಕ್ತು ಬಿಗ್ ಇಂಪ್ಯಾಕ್ಟ್. ಅಂದ್ರೆ ಒಂದು ಸುದ್ದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ಕೊಂಡು ಅಲ್ಲಿ ಹದಿನೈದು ವರ್ಷಗಳಿಂದ ಏನು ಒಂದು ವಿದ್ಯುತ್ ಸಂಪರ್ಕನೇ ಇರ್ಲಿಲ್ಲ, ಒಂದು ಕತ್ತಲೆಯಲ್ಲಿ ಜೀವನ ಮಾಡೋ ಪರಿಸ್ಥಿತಿ ಉಂಟಾಗಿತ್ತು. ಈ ಆ ಒಂದು ಏನು ಆ ಒಂದು ಕತ್ತಲೆಯ ಬೆಳಕಿಗೆ ಈಗ ಈಡೆನ್ಸ್ ಫುಲ್ ಸ್ಟಾಪ್ ಅನ್ನ ಇಟ್ಟಿರುವಂತದ್ದು. ಏನು ಜುಲೈ ಎರಡರಂದು ಕತ್ತಲೆ ಭಾಗ್ಯ ಶೀರ್ಷಿಕೆಯಲ್ಲಿ ಈಡೆನ್ಸ್ ವಾಹಿನಿಯಿಂದ ವರದಿ ಕೂಡ ಬಿತ್ತರವಾಗಿತ್ತು. ಈ ಸುದ್ದಿಯನ್ನ ಕೂಡ ನಾವು ಕೊಟ್ಟಿದ್ವಿ. ಅಂದ್ರೆ ಕತ್ತಲೆ ಭಾಗ್ಯ ಅನ್ನೋ ಒಂದು ವಿಶೇಷ ಶೀರ್ಷಿಕೆ ಅಡಿ ಒಂದು ಕಾರ್ಯಕ್ರಮವನ್ನ ಕೂಡ ಮಾಡಿದ್ವಿ. ಈ ರೀತಿಯಾಗಿ ಸಮಸ್ಯೆ ಉಂಟಾಗ್ತಾ ಇದೆ ಅಂತ. ಈ ರೀತಿಯಾಗಿ ನಂತರ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷಗಳು ಕಳೆದ್ರು ಕೂಡ, ಅಂದ್ರೆ ನಮ್ಮ ಏನು ಆ ನಂಜನಗೂಡು ಇದೆ, ನಮ್ಮ ಮುಖ್ಯ ಅಂದ್ರೆ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಕೂಡ ಆಗಿತ್ತು. ಆದ್ರೆ ಅಲ್ಲಿ ಇನ್ನೂ ಕೂಡ ಬೆಳಕಿನ ಭಾಗ್ಯ ಅನ್ನೋದು ಇರ್ಲಿಲ್ಲ. ಗಟ್ಟವಾಡಿ ಗ್ರಾಮ ಏನಿದೆ, ಆ ದೊಡ್ಡ ಕವಲಂದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಗಟ್ವಾಡಿ ಗ್ರಾಮದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ವಿದ್ಯುತ್ ದೀಪವಿಲ್ಲದೆ ಅಲ್ಲಿನ ನಿವಾಸಿಗಳು ಪರದಾಡೋ ಪರಿಸ್ಥಿತಿ ಇತ್ತು. ಈ ಬಗ್ಗೆ ನಿಮ್ಮ ನಮ್ಮ ಈಡೆನ್ಸ್ ವಾಹಿನಿಯಲ್ಲಿ ಸುದ್ದಿಯನ್ನ ಕೂಡ ಪ್ರಸಾರ ಮಾಡಿದ್ವಿ. ಈ ಹಿನ್ನೆಲೆಯಲ್ಲಿ ಈಗ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಎಚ್ಚೆತ್ಕೊಂಡು ಕೊನೆಗೂ ನಿವಾಸಿಗಳಿಗೆ ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಿರುವಂತದ್ದು. ಇದು ಈಡೆನ್ಸ್ ವಾಹಿನಿಯ ದೊಡ್ಡ ಫಲಶ್ರುತಿ ಅಂತಾನೆ ಹೇಳ್ಬೋದು. ಬಹಳಷ್ಟು ಹೆಮ್ಮೆಯನ್ನ ಕೂಡ ಕೊಡ್ತಾ ಇದೆ ಈ ಒಂದು ಇಂಪ್ಯಾಕ್ಟ್. ಯಾಕಂತ ಹೇಳಿದ್ರೆ ಹದಿನೈದು ವರ್ಷಗಳಿಂದ ಅಲ್ಲಿನ ಗ್ರಾಮಸ್ಥರು ಕತ್ತಲೆಯಲ್ಲಿ ಜೀವನ ಮಾಡೋ ಪರಿಸ್ಥಿತಿ ಬಂದಿತ್ತು. ಅಲ್ಲಿನ ಮಕ್ಕಳು, ಅಂದ್ರೆ ಈ ಸುದ್ದಿಯನ್ನ ನೋಡ್ ನೀಡ್ಬೇಕಾದ್ರೆ ನಾನು ಹೇಳ್ತಾ ಇದ್ದೆ, ಆ ಒಂದು ಮಕ್ಕಳು ಮೇಣದ ಬತ್ತಿಯಲ್ಲೋ ಅಥವಾ ಮತ್ಯಾವುದೋ ಒಂದು ದೀಪದ ಅಡಿಯಲ್ಲಿ ಕುತ್ಕೊಂಡು ಓದೋ ಪರಿಸ್ಥಿತಿ ಇತ್ತು. ಈ ರೀತಿಯಾಗಿ ಹದಿನೈದು ವರ್ಷಗಳಿಂದ ಸತತವಾಗಿ ಕತ್ತಲೆಯಲ್ಲಿದ್ದಂತ ಗ್ರಾಮಸ್ಥರು ಪರದಾಡ್ತಾ ಇದ್ರು, ಮೇಣದ ಬತ್ತಿಯನ್ನ ಹಚ್ಕೊಂಡು ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರು. ಈಗ ಕೊನೆಗೂ ಅದಕ್ಕೆ ಒಂದು ಫುಲ್ ಸ್ಟಾಪ್ ಸಿಕ್ಕಿರುವಂತದ್ದು. ಈ ಬಗ್ಗೆ ಏನು ಈಡೆನ್ಸ್ ವಾಹಿನಿ ಜುಲೈ ಎರಡರಂದು ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಇದರ ಪರಿಣಾಮ ಈಗ ಸ್ಥಳೀಯ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮತ್ತು ಜೆಸ್ಕಾಂ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಗ್ರಾಮಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಸುಮಾರು ಒಂಬತ್ತು ವಿದ್ಯುತ್ ಕಂಬಗಳನ್ನ ನೆಟ್ಟು ಈಗ ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಿರುವಂತದ್ದು. ಇದರಿಂದ ಏನು ಸಂತಸವನ್ನ ವ್ಯಕ್ತಪಡಿಸ್ತಿದ್ದಾರೆ ಅಲ್ಲಿನ ನಿವಾಸಿಗಳು ಮತ್ತು ಈಡೆನ್ಸ್ ವಾಹಿನಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅಭಿನಂದನೆಯ ಮಹಾಪೂರ್ವೇ ಹರಿದು ಬರ್ತಾ ಇರುವಂತದ್ದು. ಇದು ಈಡೆನ್ಸ್ ವರದಿಯ ಒಂದು ಬಿಗ್ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಬಹಳಷ್ಟು ಸಮಸ್ಯೆಗಳ ಗೂಡಾಗಿ ಹೋಗ್ಬಿಟ್ಟಿತ್ತು ಆ ಗಟ್ಟುವಾಡಿ. ಅಂದ್ರೆ ವಿದ್ಯುತ್ ಇರ್ಲಿಲ್ಲ, ಕತ್ತಲೆಯಲ್ಲಿ ಜೀವನ ಮಾಡೋ ಪರಿಸ್ಥಿತಿ ಇತ್ತು. ಒಂದ್ ದಿನನೋ ಎರಡ್ ದಿನನೋ ಆಗಿದ್ರೆ ಏನೋ ಹೇಳೋಣ, ಹದಿನೈದು ವರ್ಷಗಳಿಂದ ಇದ್ದಂತ ಸಮಸ್ಯೆಗೆ ಈಗ ಬ್ರೇಕ್ ಹಾಕಿರುವಂತದ್ದು. ನಮ್ಮ ಈಡೆನ್ಸ್ ಸುದ್ದಿ ಬಿತ್ತರಿಸಿದ ನಂತರ ಅಧಿಕಾರಿಗಳು ಎಚ್ಚೆತ್ಕೊಂಡು ಭೇಟಿಯನ್ನ ನೀಡಿ ಸತತವಾಗಿ ಅಂದ್ರೆ ಸುಮಾರು ಒಂದು ಒಂಬತ್ತು ವಿದ್ಯುತ್ ಕಂಬಗಳನ್ನ ನೆಟ್ಟು ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಿರುವಂತದ್ದು. ಎಸ್, ಬನ್ನಿ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಹಂಚಿಕೊಳ್ಳಲು ವರದಿಗಾರ ವೆಂಕಟೇಶ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ವೆಂಕಟೇಶ್, ಮೊದಲಿಗೆ ಧನ್ಯವಾದವನ್ನ ಅರ್ಪಿಸ್ತೀನಿ. ಯಾಕಂತ ಹೇಳಿದ್ರೆ ಅವತ್ತು ಈ ಸಮಸ್ಯೆಯ ಸುದ್ದಿಯ ವರದಿಯನ್ನ ನೀವು ನಮ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇವತ್ತು ಆ ಒಂದು ಏನು ಆ ಜನರಿದ್ದಾರೆ ಅವರು ಬೆಳಕನ್ನೇ ಕಾಣಿಸ್ತಾ ಇರ್ಲಿಲ್ಲ ಅನ್ಸುತ್ತೆ. ನಾವು ವರದಿಯನ್ನ ಮಾಡಿರ್ಬೋದು, ಬಟ್ ಆ ವರದಿನ ತಂದು ನಮ್ಮ ಮುಂದೆಯನ್ನ ನೀವು ಇಟ್ಟಿದ್ದೀರಾ. ಈಗ ಯಾವ ರೀತಿಯಾಗಿ ಅಲ್ಲಿ ಅಧಿಕಾರಿಗಳು ಕ್ರಮವನ್ನ ಕೈಗೊಂಡಿದ್ದಾರೆ ಮತ್ತು ಅಲ್ಲಿನ ಸಾರ್ವಜನಿಕರು ಯಾವ ರೀತಿಯಾಗಿ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ವೆಂಕಟೇಶ್?
ಆ, ಖಂಡಿತ ರಂಜಿತಾ, ಕಳೆದ ಜೂನ್ ಜುಲೈ ಎರಡನೇ ತಾರೀಕಂದು ಕತ್ತಲೆ ಭಾಗ್ಯ ಶೀರ್ಷಿಕೆ ಎಂಬ ಒಂದು ಶೀರ್ಷಿಕೆಯಲ್ಲಿ ನಮ್ಮ ವಾಹಿನಿಯಿಂದ ಒಂದು ಸುದ್ದಿಯನ್ನು ಪ್ರಸಾರ ಮಾಡಿದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಕಳೆದ ಹದಿನೈದು ವರ್ಷಗಳಿಂದ nanjangud taluk ಏನು ಗಟ್ಟವಾಡಿ ಗ್ರಾಮದ ಜನತಾ ಕಾಲೋನಿ ಎಂಬ ಒಂದು ಏರಿಯಾದಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ಅಲ್ಲಿ ಒಂದು ಏನು ವಿದ್ಯುತ್ ದೀಪ ದೀಪಗಳಿಲ್ಲದೆ ಒಂದು ಕತ್ತಲೆಯಲ್ಲಿ ಜನರು ವಾಸ ಮಾಡ್ತಾ ಇದ್ದಾರೆ ಅಂತ ನಮ್ಮ ವಾಹಿನಿಯಲ್ಲಿ ಒಂದು ವರದಿಯನ್ನು ಬಿತ್ತರ ಮಾಡಿದ್ವಿ. ಅದರ ಮಾರನೇ ದಿನ ಸಹ ಅಲ್ಲಿ ಹೋಗಿ ಒಂದು ಅಧಿಕಾರಿಗಳು ಆ ಒಂದು ಏನು ಆ ಆ ಗ್ರಾಮಕ್ಕೆ ಒಂದು ಪರಿಶೀಲನೆಗೆ ಹೋಗಿ ಅಲ್ಲಿ ಭೇಟಿ ನೀಡಿದ ಸಂದರ್ಭದಲ್ಲಿ ಆ ಗ್ರಾಮದಲ್ಲಿ ಏನು ವಿದ್ಯುತ್ ಕಂಬಗಳಿಲ್ಲ, ಜನಗಳ ಪರದಾಟವನ್ನು ಒಂದು ಒಂದು ಅವಲೋಕನವನ್ನು ಅಲ್ಲಿನ ಅಧಿಕಾರಿಗಳು ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿನ ಜನರಿಗೆ ಒಂದು ಭರವಸೆ ನೀಡ್ತಾರೆ. ಯಾಕಂದ್ರೆ ನಾವು ಕಳೆದ ಹದಿನೈದು ವರ್ಷಗಳಿಂದ ನಾವು ಇಲ್ಲಿ ವಿದ್ಯುತ್ ಕಂಬಗಳನ್ನು ಏನು ಏನು ಅಲ್ಲಿ ತಲುಪಿಸಕ್ಕಾಗಿಲ್ಲ. ಆದ್ದರಿಂದ ನಾವು ಈ ಒಂದು ಹದಿನೈದು ಅಂದ್ರೆ ಒಂದು ವಾರಗಳ ಕಾಲ ನಾವು ಅಲ್ಲಿಗೆ ಆ ಏನು ಆ ವಿದ್ಯುತ್ ಕಂಬಗಳನ್ನ ಸಂಪರ್ಕವನ್ನು ಕಲ್ಪಿಸಿ ಮನೆಗಳಿಗೆ ಒಂದು ಏನೋ ಬೆಳಕು ನೀಡುತ್ತೇವೆ ಅನ್ನುವುದು ಅಲ್ಲಿನ ಅಧಿಕಾರಿಗಳು ಒಂದು ಭರವಸೆ ನೀಡಿರ್ತಾರೆ. ಈ ಒಂದು ಮೂಲ ಕಾರಣ ಏನಂದ್ರೆ ನಮ್ಮ ವಾಹಿನಿಯಲ್ಲೂ ಸಹ ಒಂದು ಜುಲೈ ಎರಡರಂದು ಆ ಏನು ಈ ಒಂದು ವರದಿಯನ್ನು ಪ್ರಸಾರ ಮಾಡಿರ್ತೀವಿ. ಅದರ ಆ ಒಂದು ಎಫೆಕ್ಟ್ ಅಂತ ಹೇಳ್ಬೋದು. ಅಲ್ಲಿನ ಜನಗಳು ನಾವು ಮಾತಾಡಿಸಿದ ಸಂದರ್ಭದಲ್ಲಿ ನಿಮ್ಮ ವಾಹಿನಿಯಲ್ಲಿ ಸಹ ನಮ್ಮ ವರದಿಯನ್ನು ಬಿತ್ತರ ಮಾಡಿದ ಸಂದರ್ಭದಲ್ಲಿ ಆ ನಮ್ಗೆ ಒಂದು ಇಲ್ಲಿ ವಿದ್ಯುತ್ ಕಂಬಗಳು ನೀಡುತ್ತಾ ಇದೆ, ನಮ್ಗೆ ಒಂದು ಏನು ಕರೆಂಟ್ ಅನ್ನು ಕೊಡ್ತಾ ಇದ್ದಾರೆ, ಅಂದ್ರೆ ವಿದ್ಯುತ್ ಅನ್ನು ನಮ್ಮ ಮನೆಗೆ ಕಲೆಕ್ಷನ್ ಕೊಡ್ತಾ ಇದ್ದಾರೆ ಅನ್ನೋದು ಅಲ್ಲಿನ ಜನರ ಒಂದು ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತೆ ವಾಹಿನಿ ಸಹ ಒಂದು ಅಲ್ಲಿನ ಒಂದು ಗ್ರಾಮದ ಮಹಿಳೆಯರು ಧನ್ಯವಾದಗಳನ್ನು ವ್ಯಕ್ತಪಡಿಸಿದ್ರು ಅಂತ ಹೇಳ್ಬೋದು. ಕಳೆದ ಹದಿನೈದು ವರ್ಷಗಳಿಂದ ನನ್ನ ಕತ್ತಲೆ ಒಂದು ಅನುಭವದಲ್ಲಿ ನಾವು ಇದ್ದೇವೆ ಇದ್ದೇವೆ ಅಂದ್ರೆ ಈ ಯಾವುದೇ ರೀತಿಯಾದಂತಹ ಒಂದು ದೀಪಗಳು ಇಲ್ಲದೆ ನಾವು ಕತ್ತಲೆಯನ್ನು ಅನುಭವದಲ್ಲಿ ಇದ್ವು, ನಮ್ಮ ಕಷ್ಟ ಕಾರ್ಪಣ್ಯಗಳು ಇತ್ತು ಅಂತ ಹೇಳೋದು. ಜೊತೆಗೆ ನಾವು ಗಾಣದ ಬತ್ತಿಯನ್ನು ಸಹ ಒಂದು ಮನೆಯ ದೀಪವಾಗಿ ನಾವು ಬಳಸ್ತಾ ಇದ್ವು ಅಂತ ಅಲ್ಲಿನ ಒಂದು ಗ್ರಾಮಸ್ಥರು ಹೇಳ್ತಾ ಇದ್ರು. ಜೊತೆಗೆ ಮಕ್ಕಳನ್ನು ಓದುವ ಓದುವಂತ ಸಂದರ್ಭದಲ್ಲಿ ಸಹ ನಮಗೆ ವಿದ್ಯುತ್ ದೀಪ ದೀಪಗಳ ಅವಶ್ಯ ಅವಶ್ಯಕತೆ ಇತ್ತು. ಆದ್ರೆ ನಾವು ಮೇಣದ ಬತ್ತಿಗಳಲ್ಲಿ ಒಂದು ಮಕ್ಕಳನ್ನು ಓದುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು ನಮ್ಗೆ ಅಂತ ಹೇಳಿ ನಮ್ಮ ವಾಹಿನಿಗೆ ಒಂದು ಧನ್ಯವಾದ ತಿಳಿಸಿದ್ರು ಅಂತ ಹೇಳ್ಬೋದು ರಂಜಿತಾ.
ಎಸ್ ವೆಂಕಟೇಶ್, ಇದಕ್ಕ ಕಾರಣಕರ್ತರು ನಮ್ಮ ಈಡೆನ್ಸ್ ವಾಹಿನಿ ಆದ್ರೂ ನೀವು ಕೂಡ ಕಾರಣಕರ್ತ ಆಗ್ತೀರಾ. ಯಾಕಂತ ಹೇಳಿದ್ರೆ ಆ ಸುದ್ದಿಯನ್ನ ತಂದು ಕೊಟ್ಟಿದ್ರಿ, ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಅಂತ. ಅವತ್ತು ಕೂಡ ನೀವು ಮಾತನಾಡಿದ್ರಿ. ಅಂದ್ರೆ ಏನೋ ಒಂದು ಕತ್ತಲೆಯ ಭಾಗ್ಯ ಅಂತ ಶೀರ್ಷಿಕೆಯನ್ನ ಒಂದು ಇಟ್ಕೊಂಡು ಕಾರ್ಯಕ್ರಮವನ್ನ ಮಾಡಿದ್ವಿ, ಆವಾಗ್ಲೂ ಕೂಡ ಮಾತನಾಡಿದ್ರಿ. ಎಸ್, ಇನ್ನು ಅಲ್ಲಿ ಯಾವ ರೀತಿಯಾಗಿ ಕಂಬಗಳನ್ನ ನೆಟ್ಟಿದ್ದಾರೆ, ಈಗ ಪೂರಕವಾಗಿದ್ಯಾ ಅಷ್ಟು ಕಂಬಗಳು? ಎಲ್ಲಾ ಮನೆಗೂ ಕೂಡ ವಿದ್ಯುತ್ ಸಿಗ್ತಾ ಇದೆಯಾ ಈಗ?
ಖಂಡಿತ ಆ ಒಂದು ಜನತಾ ಕಲ್ಲಿಂದ ನಲವತ್ತು ಮನೆಗಳಿರ್ತದೆ, ಸುಮಾರು ಒಂಬತ್ತು ಕಂಬಗಳನ್ನು ಅಲ್ಲಿ ನೆಡುವಂತ ಒಂದು ಕಾರ್ಯಕ್ರಮವನ್ನು ನಾವು ವಿಜುವಲ್ಗಳಲ್ಲಿ ನೋಡಬಹುದು ರಂಜಿತಾ. ಯಾಕಂದ್ರೆ ಅಲ್ಲಿ ಆ ಒಂದು ಕಾಂಕ್ರೀಟ್ ರಸ್ತೆಗಳ ನಿರ್ಮಾಣವಾದ್ರೂ ಸಹ ಕಂಬಗಳಿಲ್ಲ.
ಎಸ್ ಎಸ್ ವೆಂಕಟೇಶ್.
ಅದನ್ನು ಒಂದು ವಿಷಯಗಳಲ್ಲಿ ಬಂದು ಒಂದು ಕಂಬಗಳನ್ನು ಮತ್ತೆ ಮನೆಗಳಿಗೆ ಒಂದು ವಿದ್ಯುತ್ ದೀಪವನ್ನು ವಿದ್ಯುತ್ ಸಂಪರ್ಕವನ್ನು ಒಂದು ಕಲ್ಪಿಸುವ ಒಂದು ಕಾರ್ಯಗಳು ನಡೀತಾ ಇತ್ತು ಅಂತ ಹೇಳ್ಬೋದು.
ಹ್ಮ್ ಹ್ಮ್
ನಾವು ಅವತ್ತು ನಾವು ಒಂದು ಅಲ್ಲಿನ ಅಧಿಕಾರಿಗಳು ನಮ್ಗೆ ಪ್ರಶ್ನೆ ಮಾಡಿದ್ವಿ, ನಾವು ಎಲ್ಲಾ ಒಂದು ಮನೆಗಳಿಗೂ ಸಹ ಒಂದು ಕಲೆಕ್ಷನ್ ಕೊಟ್ಟಿದೀವಿ ಕೊಟ್ಟಿದೀವಿ ಅಂತ ಅವ್ರು ಹೇಳಿದ್ರು. ಅಲ್ಲಿ ನಾವು ಸಾಕ್ಷಿಯಾಗಿ ಗಮನಿಸಬಹುದು, ಅಲ್ಲಿ ವಿದ್ಯುತ್ ಕಂಬಗಳು ನೆಡ್ತಾ ಇದ್ದಾರೆ. ಇದು ಒಂದು ಪ್ರಮುಖ ಸಾಕ್ಷಿಯಾಗಿ ನಾವು ಒಂದು ನಾವು ನೋಡ್ಲ ನೋಡ್ಬೋದು ಅಂತ ಹೇಳ್ಬೋದು ರಂಜಿತಾ.
ಹೌದು ಹೌದು. ಹ್ಮ್ ಹ್ಮ್ ಅವರು ಅಧಿಕಾರಿ ಮಾತನಾಡಿದಾಗ ಹೇಳಿದ್ರಲ್ವಾ ವೆಂಕಟೇಶ್, ಯಾವ್ದೋ ಹೊಸ ಮನೆ ಕಟ್ತಾ ಇದಾರೆ, ಅದು ಒಂದ್ ಮನೆಗಷ್ಟೇ ಏನೋ ವಿದ್ಯುತ್ ಇಲ್ಲ, ಇನ್ನೆಲ್ಲಾ ಕಡೆ ಇದೆ ಅಂತಾನು ಕೂಡ ಹೇಳಿದ್ರು ಆ ಮಾತನ್ನ ಅವರು. ಹ್ಮ್ ಹ್ಮ್ ಹ್ಮ್
ಖಂಡಿತ ರಂಜಿತಾ, ನಾವು ಅಲ್ಲಿ ಸ್ಥಳಕ್ಕೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿನೇ ವರದಿ ಮಾಡುವುದು ಅಂತ ನಾವು ಅಧಿಕಾರಿಗಳು ಸಹ ಒಂದು ನಾವು ಹೇಳಿದ್ವು ಅಂತ ಹೇಳ್ಬೋದು, ಈ ಮೂಲಕ ಅಂತ ಹೇಳ್ಬೋದು ರಂಜಿತಾ.
ಎಸ್ ಎಸ್ ವೆಂಕಟೇಶ್, ಧನ್ಯವಾದಗಳು ವೆಂಕಟೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಕೇಳಿದ್ರಲ್ಲ ನಮ್ಮ ವರದಿಗಾರರ ಮಾತನ್ನ ಕೂಡ ಅಲ್ಲಿನ ಸಾರ್ವಜನಿಕರು ಬಹಳಷ್ಟು ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಈಗ ಆ ದೃಶ್ಯಗಳಲ್ಲಿ ಕೂಡ ನೀವು ಗಮನವನ್ನ ಹರಿಸ್ತಾ ಇರ್ಬೋದು. ಅಂದ್ರೆ ಕಂಬಗಳನ್ನ ನೆಡ್ತಾ ಇದ್ದಾರೆ, ವಿದ್ಯುತ್ ಸಂಪರ್ಕವನ್ನ ಕೊಡಲು ವ್ಯವಸ್ಥೆಯನ್ನ ಕೂಡ ಮಾಡ್ತಾ ಇದ್ದಾರೆ. ನಿಜಕ್ಕೂ ಒಂದು ಹೆಮ್ಮೆ ಆಗ್ತಾ ಇದೆ ನಮ್ಮ ಈಡೆನ್ಸ್ ವಾಹಿನಿಗೆ. ಯಾಕಂತ ಹೇಳಿದ್ರೆ ಹದಿನೈದು ವರ್ಷಗಳಿಂದ ಒಂದು ಕರೆಂಟ್ ಅನ್ನೋದನ್ನೇ ನೋಡಿರ್ಲಿಲ್ಲ, ವಿದ್ಯುತ್ ಅನ್ನೋದೇ ನೋಡಿರ್ಲಿಲ್ಲ, ಬೆಳಕು ಕೂಡ ಇರ್ಲಿಲ್ಲ. ಮಕ್ಕಳು ಮೇಣದ ಬತ್ತಿಯಲ್ಲೋ ಮತ್ಯಾವುದೋ ದೀಪದಲ್ಲಿ ಕುತ್ಕೊಂಡು ಓದ್ತಾ ಇದ್ರು. ಆ ಒಂದು ದೀಪದಲ್ಲಿ ಅಡಿಗೆಯನ್ನ ಮಾಡುವಂಥದ್ದು, ರಾತ್ರಿ ವೇಳೆ ಓಡಾಡೋದಕ್ಕೂ ಕೂಡ ಬಹಳಷ್ಟು ಭಯವನ್ನ ಪಡ್ಕೊಳ್ತಾ ಇದ್ರು. ಅಲ್ಲಿನ ವಯಸ್ಸಾದವರು ಕೂಡ ಇರ್ತಾ ಇದ್ರು. ಬಹಳಷ್ಟು ಕಂಪ್ಲೇಂಟ್ಗಳು ಬರ್ತಾ ಇದ್ರು, ಬಹಳಷ್ಟು ದುಃಖವನ್ನ ಹೊರ ಹಾಕ್ತಾ ಇದ್ರು ಅಲ್ಲಿನ ಗ್ರಾಮಸ್ಥರು. ಆದ್ರೆ ಈಗ ಅದೆಲ್ಲವೂ ಕೂಡ ಒಂದು ತಾರ್ಕಿಕವಾಗಿ ಅಂತ್ಯವನ್ನ ಕೊಟ್ಟಿದೆ ನಮ್ಮ ಈಡೆನ್ಸ್ ವಾಹಿನಿ. ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿ ಸುಮಾರು ಒಂಬತ್ತು ವಿದ್ಯುತ್ ಕಂಬಗಳನ್ನ ನೆಟ್ಟು ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಿರುವಂತದ್ದು. ಇದು ನಮ್ಮ ಈಡೆನ್ಸ್ ವಾಹಿನಿಯ ಫಲಶ್ರುತಿಗಳ ಒಂದು ಪಟ್ಟಿಗೆ ಸೇರ್ಪಡೆ ಆಗ್ತಾ ಇರುವಂತದ್ದು. ಒಂದು ಬಿಗ್ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು ಇದನ್ನ.
ಇವಾಗ ಸೌಲಭ್ಯ ಮಾಡಿಕೊಟ್ರ ಸರ್ ನಮ್ಗೆ.
ಹ್ಞೂ
ಇವಾಗ ಪರವಾಗಿಲ್ಲ, ಕಂಬ ಹಾಕಿದ್ಮೇಲೆ ನಮ್ಗೆ ಲೈಟ್ ಹಾಕೊಟ್ಟಿದ್ದಾರೆ ಈಗ. ಈಗ ಪರವಾಗಿಲ್ಲ ಸರ್. ನಾವು ಹದಿನೈದು ವರ್ಷದಿಂದ ಕರೆಂಟ್ ಇತ್ತಿಲ್ಲ ನಮ್ಗೆ. ಕತ್ಲಲ್ಲೇ ಇದ್ದು ಸಹ ಕತ್ಲಲ್ಲೇ ವಾಸ ಮಾಡ್ತಿದ್ವು ಸಹ.
ಹ್ಞೂ
ಈಗ ನಮ್ಗೆ ವಾಸ ಮಾಡ್ರ ಸರ್, ಸೌಲಭ್ಯ ಮಾಡ್ರ ಸರ್.
ಹ್ಮ್ ಎಲ್ಲ ಸೌಲಭ್ಯ ಮಾಡಾರ,
ಇವಾಗ ನಮ್ಗೇನು ತೊಂದರೆ ಇಲ್ಲ.
ಹ್ಞೂ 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 ಒಳ್ಳೆಯದಾಗಿದೆ ನಿಮಗೆ.
ಇವಾಗ
ಒಳ್ಳೇದಾಗದ,
ಒಳ್ಳೇದಾಗಲ್ಲ ಸರ್. ಇವಾಗ ಏನು ನಮ್ಗೆ ತೊಂದರೆ ಇಲ್ಲ ಸರ್.
ಹ್ಞೂ ಹ್ಞೂ
ನಾವು ನಾವು ಇದು ಮಾಡಿದ್ಮೇಲೆ ಮಾತಾಡ್ಮೇಲೆ ಕಂಬ ಬಂದ್ರ ಸರ್ ನಮ್ಗೆ ಸರಿಯಾಗಿ ಮಾಡ್ರ ಸರ್.
ಏನು ತೊಂದ್ರೆ ಇಲ್ಲ.
ಈಗ ಹದಿನೈದು ವರ್ಷ ನಾವು ವಾಸ ಇದ್ದು ಕತ್ಲಲ್ಲಿ ಇದ್ದು ಸರ್, ನಾವು ಬಿದ್ದು ಕೆಡ್ದು ಎಲ್ಲ ಹೋಗಿವಿ.
ಹ್ಞೂ
ಇವಾಗ ನಮ್ಗೆ ಕಂಬ ಮಾಡ್ರ ಸರ್, ನಮ್ಗೆ ಸೌಲಭ್ಯ ಉಂಟು. ಈಗ ಒಂದು ವಾರದಿಂದ ಸೌಲಭ್ಯ ಮಾಡ್ರ ಸರ್.
ಹ್ಞೂ ಹ್ಞೂ.
ಇದನ್ನ ಯಾರು ಮಾಡಿದ್ರು ಅಂತ ಗೊತ್ತೈತೆ?
ಸರ್ ನಮ್ಗೆ ಟಿ ವಿ ಅವ್ರು ಬಂದ ಮೇಲೆ ನಮ್ಗೆ ಸೌಕರ್ಯ ಮಾಡಿಕೊಟ್ರ ಸರ್. ಇವಾಗ ಪರವಾಗಿಲ್ಲ, ನಮಸ್ಕಾರ ಮಾಡ್ತೀವಿ ಸರ್.
ನಾವು ಅವ್ರ್ಗ ನಮಸ್ಕಾರ ಮಾಡ್ಬೇಕು. ಹ್ಮ್ ಒಳ್ಳೇದ.
ನಮ್ಗೆ ಗಟ್ಟ ನಮ್ಮ ನಮ್ಮ ಬೀದಿಗೆ ಲೈನ್ ಮಾಡಿಕೊಟ್ರೆ ಈಗ ನಮ್ಗೆ ಒಂದು ವಾರದಿಂದ ಪರವಾಗಿಲ್ಲ ಸರ್.
ಅವರು ಹೋಗಿ ಹೇಳಿ ಮಾಡ್ಕೊಟ್ರು.
ನಮ್ಗೆ ಟಿ ವಿ ಅವ್ರು ಬಂದ ಮೇಲೆ ಟಿ ವಿ ಲೈನ್ಗೆ ಇದು ಮಾಡಿ ಒಳ್ಳೇದು ಮಾಡ್ರ ಸರ್.
ಹ್ಮ್ ತೊಂದ್ರೆ ಪೇಷಂಟು ಅಂತ್ಯದಲ್ಲೂ ನಾವು ವನವಾಸ ಮಾಡ್ಬಿಟ್ಟು ನಾವು ಈಗ ಈ ಥರ ನೀವು ಬಂದು ನಮ್ಗೆ ಮೂರು ನಾಲ್ಕು ಚಿಸಿಕೆಯ ಕಂಬ ಮಾಡಿಕೊಟ್ರಿ ಅಂದ್ರೆ ನಮ್ಗೆ ಭಾರಿ ಸಂತೋಷ. ನಮ್ಗೆ ನಾಲ್ಕೈದು ದಿನದಿಂದ ಏಳೆಂಟು ದಿನದಿಂದವೇ ನಮ್ಗೆ ಊಟ ತಿಂಡಿ ಎಲ್ಲ ಮಾಡೋಕ್ಕಿಂತ ಭಾರಿ ಇದಾಗದ ಸ. ನಮ್ಗೆ ಬೇಕಾದ್ರೆ ಹಸ್ತಿದ್ರು ಊಟ ಮಾಡ್ದಾಗದ ಸ. ನಮ್ಗೇನ ಬಂದು ನಮ್ಗೆ ಇದಾಗದ, ನಮ್ಗೆ ನಮ್ಗೇನೇ ಬಂದು ನಮ್ಗೆ ಸಂಪ ಸಂತೋಷ ತುಂಬ್ಕೊಂಡಾಗದ ಸ.
ಹ್ಞೂ ಈ ಕಂಬ ನಮ್ಮ ಅಬ್ಜು ಅಲ್ಲೇ ನಮ್ಮಟವ್ರು, ಅಬ್ಜು ಅಲ್ಲೇ ನಮ್ಮಟವ್ರು, ಅಬ್ಜು ಅಲ್ಲೇ ಕಂಬ ನಡೀತದೆ ನಮ್ಗೆ ಕರೆಂಟ್ ಬಂತು ಅಂತ.
ಎಲ್ಲ ದಯವಿಟ್ಟು ನೀವು ಒಂದು ಮಾತ್ರೆಯ ಇದೊಂದು ಮಾಡಿಕೊಟ್ರಿ, ಇನ್ನೇನು ಇಲ್ಲ ನಮ್ಗೆ ಇಷ್ಟೇ ಸಾಕು.
ಹ್ಞೂ
ನಾವು ಇದನ್ನೇ ಕೇಳ್ತಿದ್ದು. ಹತ್ತನೇ ಎರಡು ವರ್ಷದಿಂದ ನಾವು ಪಡ್ಬಾರ್ದ ಪಟ್ಟನೆಲ್ಲವೇ ಕೊಟ್ಬಿಟ್ಟು ಕೊಟ್ರಿ ನೀವು.
ಯಾವ ಹದಿನೈದು ವರ್ಷ ನಾಳೆ ಬಂದು ಹದಿನೈದು ಆಯ್ತು ಅಯ್ಯ. ಹ್ಞೂ
ನಾವು ಕಂಬಳ ಕೂಲಿ ಮಾಡಿದ್ರು ಅಯ್ಯೋ ಇಷ್ಟು ಹೊತ್ತು ಮುಂಚೆ ನಮ್ಗೆ ಕಳಿಸ್ಕೊಡಿ, ನಾವು ಕೂಲಿ ಮಾಡ್ಕೊ ತಿನ್ನೋರು, ನಮ್ಗೆ ಕರೆಂಟ್ ಇಲ್ಲ ನೀವು ಅಂತ ನಾವು ಕೆಲ್ಸಕ್ಕೆ ಹೋಗ್ತಾವಿ. ನಿಮ್ಗೇನಪ್ಪ ನೀವು ಐದು ಗಂಟೆ ಆರು ಗಂಟೆ ಕಳಿಸ್ತಿದ್ದಾರೆ, ನಾವು ಹೋಗಿ ಊಟ ತಿಂಡಿ ಮಾಡೋದು ಅಡುಗೆ ಮಾಡೋದು ಹೇಗೆ? ನಮ್ಮ ಮನೇಲಿ ಕರೆಂಟ್ ಇಲ್ಲ. ಸುತ್ತು ಮುಂಚೆ ಕಳಿಸಿದ್ರೆ ನಾವು ಅಡುಗೆ ಮಾಡ್ಕೊಂಡು ತಿನ್ಬೋದು.
ನಾವು ಸಿ ಬೆಳಕಿದಾಗ ಅಡುಗೆ ಮಾಡ್ಕೊತೀವಿ. ಕರೆಂಟು ಇಲ್ಲ, ಮೊಬೈಲ್ ಹಾಕೊಂಡು ಚಾರ್ಜ್ ಇನ್ನೊಬ್ರು ಮನೇಲಿ ಚಾರ್ಜ್ಗೆ ಕೊಡಿ ಮೊಬೈಲ್ ಹೊಸೆ ನಾವು ಬಾ ಬಾ ಇದು ಬಾಯ್ಲಾರ ಕಚ್ಕೊಂಡು ಒಂದು ಪಾವು ಅಕ್ಕಿ ಬಸ್ಕೊಂಡು ನಾವು ತಿಂತೀವಿ ಅಂತ ಮ್ಯಾಣದ ಬತ್ತಿ ಎಲ್ಲವಿ. ಅದು ಮಧ್ಯೆ ಹಂಚ ಹಂಚಿಲ್ಲ, ನಾವು ಸೀಟ್ ಹಾಕಬಿಟ್ಟು ಈಗ ಅದು ಮ್ಯಾಣದ ಬತ್ತಿ ಉರಿಸಕ್ಕೂ ಇದು ದೀಪ ಉರಿಸಕ್ಕೂ ಸೀಮೆನೇ ಇಲ್ಲ. ನಾವು ಏನದು ಬರೋದು ಈಗ ಒಂದು ಹತ್ತು ಹದಿನೈದು ರೂಪಾಯಿ ಖರ್ಚು ಆಯ್ತದ. ಮ್ಯಾಣದ ಬತ್ತಿ ಯಾವಾಗ ಉರಿಸೋ ಸಹ ಇವಾಗ ಮಾತ್ರ ನಮ್ಗೆ ಸೌಲಭ್ಯ ಮಾಡಿಕೊಟ್ರಿ ನಮ್ಗೆ ಸಂತೋಷ, ನಮಗೂ ಸಂತೋಷ, ನಿಮ್ಗೆ ಎಷ್ಟು ಹೇಳಿದ್ರು.
ನಮಗೆ ಹತ್ತು ಹದಿನೈದು ವರ್ಷದಿಂದ ಭಾರಿ ಪ್ರಾಬ್ಲಮ್ ಇತ್ತು ಕರೆಂಟ್ ಇಲ್ದೇ. ಇವಾಗ ಟಿ ಬಿ ಅವ್ರು ಬಂದು ಎಲ್ಲ ಇದನ್ನು ಕಂಬಗಳೆಲ್ಲ ಇದು ಮಾಡಿ ಇವಾಗ ನಮ್ಗೆ ಅನುಕೂಲ ಆಯಿತು. ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ಇವಾಗ ಏನೂ ಇಲ್ಲ ಸಮಸ್ಯೆ. ಇನ್ನೇನು.